ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 1ರಿಂದ 3ನೇ ತರಗತಿ ಹಾಗೂ ನಲಿಕಲಿ ಮಕ್ಕಳಿಗೆ ಉಪಯೋಗ ಆಗುವಂತೆ, ಹಾಗೆ ಇಂಗ್ಲೀಷ್ ಮೀಡಿಯಮಲ್ಲಿ 1ನೇ ತರಗತಿ 2ನೇ ತರಗತಿ ಮಕ್ಕಳಿರ್ತಾವಲ್ಲ, ಅಂಥ ಮಕ್ಕಳಿಗೆ ಒತ್ತಕ್ಷರ ಮತ್ತು ಗುಣಿತಾಕ್ಷರ ಪದಗಳ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಒತ್ತಕ್ಷರ ಮತ್ತು ಗುಣಿತಾಕ್ಷರ ಪದಗಳು. ಮೊದಲನೇದಾಗಿ ಒತ್ತಕ್ಷರ ಪದಗಳನ್ನು ನೋಡೋಣ. ಅಣ್ಣ, ನಕ್ಕೆ ಒತ್ತಿದೆ ಅಲ್ವಾ, ನ ಒತ್ತು, ಹಾಗಾಗಿ ಇದು ಒತ್ತಕ್ಷರ ಪದ ಆಗುತ್ತೆ. ಅಣ್ಣ, ಅಜ್ಜಿ, ಹಗ್ಗ, ಗದ್ದೆ, ಹಳ್ಳ, ಎಮ್ಮೆ, ಬೆಲ್ಲ, ಖಡ್ಗ, ಲಗ್ನ, ಭಕ್ತ, ಶಿಕ್ಷಕ, ಹಬ್ಬ, ದಟ್ಟ, ಮೆಚ್ಚು, ದಪ್ಪ, ಕತ್ತೆ, ಅಯ್ಯ, ಪತ್ರ, ವಾದ್ಯ, ಸ್ಥಾನ, ಸಂಗ್ರಹ, ಧ್ವಜ, ಅವ್ವ, ಹಕ್ಕಿ, ಅಡ್ಡ, ಟಸ್ಸೆ, ಅಣ್ಣ, ಚಂದ್ರ, ಮುಖ್ಯ, ಯಾನ, ರಕ್ತ, ವಿಜ್ಞಾನ, ಸ್ಥಳ. ಇವು ಒತ್ತಕ್ಷರ ಪದಗಳು. ಇನ್ನು ಗುಣಿತಾಕ್ಷರ ಪದಗಳು. ಮಾರು, ಚೀಲ, ಗ್ರಹ, ಕೈಕಾಲು, ಮೌನ, ಧಾರವಾಡ, ಕೇರಿ, ಕೂಟ, ಸಿಂಹ, ಮಾಹುತ, ವಿಭಾಗ, ವಾರ, ಚುಟುಕು, ಕೆರೆ, ಗೊನೆ, ಕಂದ, ಚಿಲಿಪಿಲಿ, ಮಹದಾಸೆ, ಕೌತುಕ, ಮೈದಾನ, ಬೇಗ, ಮೆರವಣಿಗೆ, ಕಿವಿ, ಗೂಡು, ಬೇಳೆ, ಕೋಗಿಲೆ, ದುಃಖ, ಊರು, ಔತಣ, ಹುಡುಗಿ, ಭಾನುವಾರ, ಸಮೀಪ, ಭೋಜನ. ಒತ್ತಕ್ಷರ ಮತ್ತು ಗುಣಿತಾಕ್ಷರ ಪದಗಳ ಈ ಒಂದು ಪುಟ್ಟ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.